ನಮಸ್ಕಾರ, infowithswathi ಚಾನಲ್ಗೆ ಸ್ವಾಗತ. ರೇಷನ್ ಕಾರ್ಡಿನ ಬಗ್ಗೆ ಒಂದು ವಿಚಾರ, ಎಷ್ಟು ನಮ್ಮ ಕರ್ನಾಟಕದಲ್ಲಿ ಸ್ಕ್ಯಾಮ್ ನಡೀತಾ ಇದೆ ಅನ್ನೋದ್ರ ಬಗ್ಗೆ ಒಂದಷ್ಟು ವಿಚಾರಗಳನ್ನ ಮಾತಾಡೋಣ. ಇವಾಗ ಒಂದು ಲಿಸ್ಟ್ನ ಕೂಡ ಬಿಡುಗಡೆ ಮಾಡಿದ್ದಾರೆ, ಅನರ್ಹರು ಕಾರ್ಡ್ಗಳು ಅಂದ್ರೆ ಯಾರೆಲ್ಲ ರಿಜೆಕ್ಟ್ ಮಾಡ್ತಾ ಇದ್ದಾರೆ, ರಿಜೆಕ್ಟ್ ಮಾಡಿರುವಂತ ಬಿ ಪಿ ಎಲ್ ರೇಷನ್ ಕಾರ್ಡ್ಗಳ ಬಗ್ಗೆ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಯಾಕಂದ್ರೆ ತುಂಬಾ ಮಾಹಿತಿ ಇದೆ. ಜೊತೆಗೆ ನಿಮಗೆ ಕೇಳಿರುವಂತ ಡೌಟ್ಸ್ಗಳಿಗೂ ಸಹ ಇದರಲ್ಲಿ ಉತ್ತರ ಸಿಗುತ್ತೆ. ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ಪೂರ್ತಿಯಾಗಿ ನೋಡಿ. ಆ ವಿಷಯ ಏನಾಗಿದೆ ಅಂತ ಅಂದ್ರೆ, ಮೊನ್ನೆ ಸಿದ್ದರಾಮಯ್ಯ ಅವರು ಒಂದು ಮೀಟಿಂಗ್ ನ ಮಾಡಿದ್ದಾರೆ ವಿಧಾನಸೌಧದಲ್ಲಿ. ಯಾರ್ಯಾರ ಜೊತೆಗೆ ಅಂದ್ರೆ ಎಲ್ಲಾ ಜಿಲ್ಲಾ ಅಧಿಕಾರಿಗಳ ಜೊತೆಗೆ, ಸಿಇಒಗಳ ಜೊತೆಗೆ, ಜೊತೆಗೆ ಅಲ್ಲಿರುವಂತ ಡಿ ಸಿಗಳ ಜೊತೆಗೆ, ಎಲ್ಲರ ಜೊತೆನೂ ಒಂದು ಸಭೆನ ಮಾಡಿದ್ದಾರೆ. ಈ ಸಭೆಯಲ್ಲಿ ಏನ್ ಹೇಳಿದ್ದಾರೆ ಅಂತ ಅಂದ್ರೆ, ಸ್ಪೆಷಲಿ ರೇಷನ್ ಕಾರ್ಡಿನ ಬಗ್ಗೆ ಕೆಲವೊಂದಷ್ಟು ವಿಚಾರಗಳನ್ನ ಇವರು ಡಿಸ್ಕಷನ್ ಮಾಡಿದ್ದಾರೆ. ration card ವಿಚಾರವಾಗಿ ಏನೆಲ್ಲ ಡಿಸ್ಕಷನ್ ಮಾಡಿದ್ದಾರೆ ಅಂತ ಕೇಳಿದ್ರೆ, ಅನರ್ಹ B P L ration card ಅಂದ್ರೆ ರಿಜೆಕ್ಟ್ ಮಾಡಿರುವಂತ ಬಿ ಪಿ ಎಲ್ ರೇಷನ್ ಕಾರ್ಡ್ಗಳು ಕರ್ನಾಟಕದಲ್ಲಿ ಹಂಡ್ರೆಡ್ ಅಲ್ಲಿ ಸೆವೆಂಟಿ ಫೈವ್ ಪರ್ಸೆಂಟ್ ರೇಷನ್ ಕಾರ್ಡ್ನ ರಿಜೆಕ್ಟ್ ಮಾಡಿದಾರಂತೆ. ಅಂದ್ರೆ ಅನರ್ಹ ration card ಅಂತ ಹೇಳ್ಬಿಟ್ಟು ಲಿಸ್ಟ್ ಔಟ್ ಮಾಡಿದಾರಂತೆ. ಹಾಗಾದ್ರೆ ನಮ್ಮ ಇಡೀ ಕರ್ನಾಟಕದಲ್ಲಿ ಟ್ವೆಂಟಿ ಫೈವ್ ಪರ್ಸೆಂಟ್ ಜನ ಅಷ್ಟೇನಾ B P L ration card ಹೋಲ್ಡರ್ಸ್ಗಳು ಇರೋದು? ಅಂತ್ಯೋದಯ ಎ ಪಿ ಎಲ್ ಬಗ್ಗೆ ನಾನು ಮಾತಾಡ್ತಾ ಇಲ್ಲ, ಬರೀ ಬಿ ಪಿ ಎಲ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ಇಡೀ ಕರ್ನಾಟಕದಲ್ಲಿ ಟ್ವೆಂಟಿ ಫೈವ್ ಪರ್ಸೆಂಟ್ ಅಷ್ಟೇನಾ ration card ಸಂಖ್ಯೆ ಇರೋದು ನಮ್ಮ ಕರ್ನಾಟಕದಲ್ಲಿ? ಮತ್ತೆ ಇಷ್ಟೊಂದು ಬಡತನ, ಇಷ್ಟೊಂದು ಪಾವರ್ಟಿ ಲೈನ್ಗಳು ಅಂತ ಈ ತರ ಎಲ್ಲ ನಮ್ಮ ಬೆಂಗಳೂರಾಗಿರ್ಬೋದು, ನಮ್ಮ ಇಂಡಿಯಾದಲ್ಲೂ ಪಾವರ್ಟಿ ಲೈನ್ ಜಾಸ್ತಿ ಅಂತೆಲ್ಲ ಆಡ್ಕೋತಾರೆ. ಬಟ್ ಇವಾಗ ಕೊಡ್ತಾ ಇರುವಂತ ವರದಿ ಪ್ರಕಾರ ಹಂಡ್ರೆಡ್ ಅಲ್ಲಿ ಸೆವೆಂಟಿ ಫೈವ್ ಪರ್ಸೆಂಟ್ ನಾವು ರಿಜೆಕ್ಟ್ ಮಾಡಿದೀವಿ ಅಂದ್ರೆ, ಈ ಸೆವೆಂಟಿ ಫೈವ್ ಪರ್ಸೆಂಟ್ ಜನ ಇಷ್ಟು ವರ್ಷದಿಂದ ಸುಳ್ಳೇಳಿ ರೇಷನ್ ಕಾರ್ಡ್ಗಳನ್ನ ಮಾಡಿಸ್ಕೊಂಡು ಇದೆಲ್ಲ ಪ್ರಯೋಜನಗಳನ್ನ ತಗೋತಿದ್ರ. ಇಷ್ಟು ವರ್ಷ ಮಲ್ಕೊಂಡಿತ್ತ ಸರ್ಕಾರ? ಸೊ ಟ್ವೆಂಟಿ ಫೈವ್ ಪರ್ಸೆಂಟ್ ಜನರಿಗೆ ಮಾತ್ರ ಇವಾಗ ಎಲ್ಲಾನು ಕರೆಕ್ಟಾಗಿ ಒದಗಿಸ್ಬೇಕು ಅಂತ ಪ್ಲಾನ್ ಮಾಡ್ತಾ ಇದ್ದಾರೆ. ಶಾಕಿಂಗ್ ಅನ್ನಿಸ್ತು, ಯಾಕಂದ್ರೆ ಬರೀ ಟ್ವೆಂಟಿ ಫೈವ್ ಪರ್ಸೆಂಟ್ ಏನಿದು ಅನ್ನೋದು ಕ್ವಶನ್ ಮಾರ್ಕ್ ಆಗಿದೆ. ಇದ್ರಲ್ಲಿ ಏನಾಗಿರುತ್ತೆ ಅಂದ್ರೆ, ಇವ್ರು ಲೆಕ್ಕ ಕೊಡ್ತಾ ಇದ್ದಾರೆ, ಬಟ್ ಎಲ್ಲೇನಾಗಿರುತ್ತೆ, ನಿಜವಾಗ್ಲೂ ಅರ್ಹರಿರುವಂತ ಕಾರ್ಡ್ಗಳನ್ನು ಸಹ ಇಲ್ಲಿ ಎತ್ತಂಗಡಿ ಮಾಡಿರ್ತಾರೆ. ಯಾಕಂದ್ರೆ ಏನಾದ್ರೂ ಒಂದು ರೀಸನ್ ಬೇಕು ಇವರಿಗೆ. ಒಟ್ನಲ್ಲಿ ಇವ್ರಿಗೆ ದುಡ್ಡು ಕೊಡಕ್ಕಾಗುತ್ತೋ ಅಥವಾ ಏನೋ ಅನ್ಕೊಂಡಿರೋ ಐದು ಗ್ಯಾರಂಟಿ ಯೋಜನೆಗಳನ್ನ ಕೊಡ್ಬೇಕೋ ಅಥವಾ ಆಗೋದಿಲ್ಲ ಅಂತ ಈ ತರ ನೆಪಗಳನ್ನ ಕೊಡ್ತಾ ಇದಾರೆ ಅನ್ನೋದು ಅದು ಅವ್ರಿಗೆ ಗೊತ್ತು. But twenty five percent shocking ಅನಿಸ್ತು. ಸೊ ಓಕೆ, ಕ್ಯಾನ್ಸಲ್ ಮಾಡಿ ಪರವಾಗಿಲ್ಲ. ಇವಾಗ ಏನಾಗುತ್ತೆ ಅಂದ್ರೆ, ಈ ಸೆವೆಂಟಿ ಫೈವ್ ಪರ್ಸೆಂಟ್ ಅಲ್ಲಿ ಎಲ್ಲರೂ ಕರೆಕ್ಟಾಗಿನೇ ಏನೋ ಜಿ ಎಸ್ ಟಿ ಪೇಯರ್ ಅಲ್ಲ, ಸ್ವಂತ ಮನೆ ಇಲ್ಲ, ಕಾರ್ ಇಲ್ಲ, ಅದಿಲ್ಲ ಅಂತ ಹೇಳಿದ್ ಮಾಡಿ, ಬಟ್ ಎಲ್ಲಾದ್ರೂ ಒಂದು ರೀಸನ್ ಇಟ್ಕೊಂಡು ಏನಾದ್ರೂ ಒಂದು ಮಾಡಿ ಅವ್ರನ್ನ ಕೂಡ ತೆಗೆದಾಕ್ತಾ ಇದ್ದಾರೆ. ಸೊ ಇದು ಒಂಥರ ಹೆಂಗನ್ಸುತ್ತೆ ಅಂದ್ರೆ, ಅಡ್ಗೋಡೆ ಮೇಲೆ ದೀಪ ಇಟ್ಟಂಗೆ. ಈ ಕಡೆ ನಮ್ಗೆ ಐದು ಗ್ಯಾರಂಟಿ ಯೋಜನೆಗಳನ್ನ ಕೊಟ್ರು, ಒಂದೂವರೆ ಒಂದು ಮುಕ್ಕಾಲು ವರ್ಷ ಆಗ್ತಾ ಬಂತು ಆಲ್ರೆಡಿ. ಈ ಸಮಯದಲ್ಲಿ ration card ಕ್ಯಾನ್ಸಲೇಷನ್ ಮಾಡ್ತಾ ಇದ್ದಾರೆ. ಹೆಂಗನ್ನಿಸ್ತು ಅಂದ್ರೆ, ಇವಾಗ ಗೃಹಲಕ್ಷ್ಮಿ ಹಣನೂ ಕರೆಕ್ಟಾಗಿ ತಲುಪ್ತಿಲ್ಲ, ಈ ಕಡೆ ಅನ್ನಭಾಗ್ಯ ಹಣನೂ ಎರಡು ತಿಂಗಳದ್ದು ಇನ್ನೂ ಕೊಡ್ಲಿಲ್ಲ. ಶಕ್ತಿ ಯೋಜನೆ, ಯುವ ನಿಧಿ ಏನಾಯ್ತು ಅನ್ನೋದ್ರ ಬಗ್ಗೆ ವಿಚಾರ ವಿಚಾರಣೆ ಇಲ್ಲ. ಯಾಕಂದ್ರೆ ಮಕ್ಳಿಗೆ ಬರ್ತಾ ಇದೆಯಾ ಅನ್ನೋದೇ ಇವಾಗ ಡೌಟ್ ಆಗ್ಬಿಟ್ಟಿದೆ. ಯುವ ನಿಧಿಗೆ ಯಾರಿಗಾದ್ರೂ ನನ್ನ ಚಾನಲ್ ಅಲ್ಲಿ ಅಮೌಂಟ್ಗಳು ಬರ್ತಾ ಇದ್ರೆ ದಯವಿಟ್ಟು ಕಮೆಂಟ್ ಅಲ್ಲಿ ತಿಳಿಸಿ, ತಿಂಗಳ ತಿಂಗಳ ಯುವ ನಿಧಿ ಬರ್ತಾ ಇದೆಯಾ ಅಂತ ಹೇಳ್ಬಿಟ್ಟು. ಇನ್ನು ಶಕ್ತಿ ಯೋಜನೆ, ಇನ್ನು ಗೃಹ ಜ್ಯೋತಿ. ಗೃಹ ಜ್ಯೋತಿ ಅಂತೂ ಮತ್ತೆ ಮತ್ತೆ ಪ್ರೈಸ್ ಜಾಸ್ತಿ ಮಾಡ್ತಾನೆ ಇದ್ದಾರೆ. ಸದ್ಯದಲ್ಲಿ ಶಾಂತವಾಗಿ ನಡೀತಾ ಇರೋದು ಶಕ್ತಿ ಯೋಜನೆ, ಅದು ಏನ್ ಮಾಡ್ತಾರೋ ಗೊತ್ತಿಲ್ಲ.
ಯೋಜನೆಗಳಲ್ಲಿ ಎಲ್ಲ ಕಟ್ ಡೌನ್ ಮಾಡಬೇಕು ಅಂತ ಈ ರೀತಿ ರೇಷನ್ ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ ಅನ್ನೋದೇ ಇನ್ನೊಂದು ಕ್ವಶನ್ ಮಾರ್ಕ್ ಆಗಿದೆ. ಎಲ್ಲ ಜಿಲ್ಲಾಧಿಕಾರಿಗಳಿಗೂ ತಿಂಗಳ ತಿಂಗಳ ಇಷ್ಟು ರೇಷನ್ ಕಾರ್ಡ್ನ ನೀವು ಪರಿಶೀಲನೆ ಮಾಡಿ ಕ್ಯಾನ್ಸಲೇಷನ್ ಪಟ್ಟಿಯಲ್ಲಿ ಇರೋರ್ನ ಸಪರೇಟ್ ಮಾಡಬೇಕು, ಅರ್ಹರ ಇರೋರ್ನ ಸಪರೇಟ್ ಪಟ್ಟಿ ಮಾಡಬೇಕು ಅಂತ ಹೇಳಿ ಒಂದು ಆದೇಶನ ಕೊಟ್ಟಿದ್ದಾರಂತೆ. ಸತತವಾಗಿ ಇದು ಕ್ಯಾನ್ಸಲೇಷನ್ ನಡೀತಾ ಇದೆ, ಇಲ್ಲ ಅಂತಲ್ಲ, ಬಟ್ ನಂಬರ್ಸ್ ಕೊಟ್ರಲ್ಲ, ಈ ನಂಬರ್ಸ್ ಕೇಳಿನೇ ಇವಾಗ ಶಾಕ್ ಆಗಿದ್ದು. ಸೊ ಹೊಸ ರೇಷನ್ ಕಾರ್ಡ್ಗಂತೂ ಸದ್ಯದ ಮಟ್ಟದಲ್ಲಿ ಯಾರಿಗೂ ಅವಕಾಶ ಇಲ್ಲ, ತಿದ್ದುಪಡಿಗೂ ಅವಕಾಶ ಮುಗೀತು. ನಾನು ಹೇಳ್ದೆ ನಿಮಗೆ ಈ ತಿಂಗಳವರೆಗೂ ಮೇ ಕೊನೆವರೆಗೂ ಅವಕಾಶ ಇದೆ ಅಂತ ಹೇಳ್ಬಿಟ್ಟು ಇವತ್ತಿಗೆ ಆಲ್ರೆಡಿ ಕ್ಲೋಸ್ ಆಗ್ತಾ ಇದೆ. ಇನ್ನೂ ಮಾಡಿಸ್ಕೊಂಡಿಲ್ಲ ಅಂದ್ರೆ ಟೈಮ್ ಇದೆ, ಇವತ್ತು ಹೋಗಿ ಮಾಡಿಸ್ಕೋಬಹುದು ಬೆಂಗಳೂರು ಒನ್ನಲ್ಲಿ. ಇವತ್ತು ಹೆಂಗೂ ಸ್ಯಾಟರ್ಡೆ ವರ್ಕಿಂಗ್ ಇರುತ್ತೆ, ಹೋಗಿ ಮಾಡಿಸ್ಕೊಳ್ಳಿ. ಮತ್ತೆ ನಾಳೆಯಿಂದ ಜೂನ್ ಒಂದನೇ ತಾರೀಕಿಂದ ಅವಕಾಶ ಮತ್ತೆ ಕಂಟಿನ್ಯೂಷನ್ ಮಾಡ್ತಾರಾ ಇಲ್ಲ ಅಂತ ಹೇಳಿದ್ರೆ ಇಲ್ಲಿಗೆ ಸ್ಟಾಪ್ ಮಾಡ್ತಾರಾ ಅನ್ನೋದ್ರ ಬಗ್ಗೆ ಸದ್ಯದ ಮಟ್ಟದಲ್ಲಿ ಮಾಹಿತಿ ಇಲ್ಲ. ಬಂದಾಗ ನಾನು ಹೇಳ್ತೀನಿ. ಈ ಕೆ ವೈ ಸಿ ಜೊತೆಗೆ ಏನಾದರೂ ತಿದ್ದುಪಡಿಗಳನ್ನ ಮಾಡಿಸ್ಕೋಬೇಕು ಅಂದ್ರೆ ಇವತ್ತು ಲಾಸ್ಟ್ ಡೇಟು. ಸೊ ಮುಂದಕ್ಕೆ ಏನ್ ಮಾಡ್ತಾರೆ ಸರ್ಕಾರದವರು ನೋಡ್ಬೇಕು. ಈ ವಿಚಾರ ಕೇಳಿ ನನಗೆ ಬೇಜಾರಾಯ್ತು ಅಥವಾ ಶಾಕ್ ಆಯ್ತು ಅಂತ ಇಟ್ಕೊಳ್ಳಿ. ನಿಮಗೇನ್ ಅನ್ನಿಸ್ತು? ಟ್ವೆಂಟಿ ಫೈವ್ ಪರ್ಸೆಂಟ್ ಅಷ್ಟೇನಾ ಬಡತನದ ರೇಖೆ ಇರೋದು ನಮ್ಮ ಕರ್ನಾಟಕದಲ್ಲಿ? ಕಮೆಂಟಲ್ಲಿ ತಿಳಿಸೋದನ್ನ ಮರಿಬೇಡಿ. ಅಂಥವರಿಗೆ ಖಂಡಿತವಾಗ್ಲೂ ಯೋಜನೆಗಳೆಲ್ಲ ತಲುಪಿ ಅವ್ರಿಗೆಲ್ಲ ದುಡ್ಡು ತಲುಪಿದ್ರೆ ಒಳ್ಳೇದು. ಅದು ಬಿಟ್ಟು ಮತ್ತೆ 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 ಮೋಸ ಮಾಡಿದ್ರೆ ಎಲ್ಲರಿಗೂ ತೊಂದರೆ ಆಗುತ್ತೆ. ಇದ್ರ ಬಗ್ಗೆ ಸ್ವಲ್ಪ ಸರ್ಕಾರದವರು ಗಮನ ಹರಿಸ್ಬೇಕು. ಕರೆಕ್ಟಾಗಿ ಅವರನ್ನ ತೆಗೀರಿ, ಬೇಕಾಗಿರೋರ್ಗೆ ಲಿಸ್ಟ್ ಔಟ್ನ ಮಾಡಿ. ಸುಮ್ ಸುಮ್ನೆ ಎಲ್ಲಾರನ್ನೂ ತೆಗ್ದು ಬೇರೆ ಬೇರೆ ನಂಬರ್ಸ್ನ ಕೊಡ್ಬೇಡಿ, ಜನರಿಗೂ ಅದರಿಂದ ನಿಮ್ಮ ಮೇಲೆ ನಂಬಿಕೆ ಹೊಟ್ಟೋಗ್ಬಿಡುತ್ತೆ. ಸೊ ದಯವಿಟ್ಟು ನಿಮಗೇನ್ ಅನ್ನಿಸ್ತು ಈ ರೇಷನ್ ಕಾರ್ಡಿನ ವಿಚಾರವಾಗಿ ಕಮೆಂಟಲ್ಲಿ ತಿಳಿಸೋದನ್ನ ಮರಿಬೇಡಿ. ಸಿಗೋಣ ಮತ್ತೊಂದಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಸ್ ಒಂದಿಗೆ. ನಮಸ್ಕಾರ.